ಎಲ್ಲಿಯೂ ನೀನಿಹೇ ಪುಲ್ಲನಾಭ, ಎಲ್ಲಿಯೂ ನೀನಿಹೇ ಪುಲ್ಲನಾಭ, ಗುಲ್ಲು ಮಾಡದೆ ಎನ್ನ ಮಾನದಿಂ ಕಾಯೋ, ಗುಲ್ಲು ಮಾಡದೆ ಎನ್ನ ಮಾನದಿಂ ಕಾಯೋ, ಎಲ್ಲಿಯೂ ನೀನಿಹೇ ಪುಲ್ಲನಾಭ. ನಂಬಿದ ಕಂದನ ನುಡಿಗೆ ಕಂಬದಿ ಬಂದೆ, ಅಂಜಿರೆ ಮುನಿಯಿಂ ಅಂಬರೀಷನ ಕಾಯ್ದೆ. ನಂಬಿದ ಕಂದನ ನುಡಿಗೆ ಕಂಬದಿ ಬಂದೆ, ಅಂಜಿರೆ ಮುನಿಯಿಂ ಅಂಬರೀಷನ ಕಾಯ್ದೆ. ತುಂಬಿದ ಸಭೆಯೊಳಗೆ ವನಿತೆಗೆ ಕ್ಷಯವಿತ್ತೆ, ತುಂಬಿದ ಸಭೆಯೊಳಗೆ ವನಿತೆಗೆ ಕ್ಷಯವಿತ್ತೆ, ಜಂಬಾರಿಸುತ್ತಗೊಲಿದು ಮರಣ ತಪ್ಪಿಸಿದೆ, ಜಂಬಾರಿಸುತ್ತಗೊಲಿದು ಮರಣ ತಪ್ಪಿಸಿದೆ. ಎಲ್ಲಿಯೂ ನೀನಿಹೇ ಪುಲ್ಲನಾಭ, ಗುಲ್ಲು ಮಾಡದೆಯನ್ನ ಮಾನದಿಂ ಕಾಯೋ, ಎಲ್ಲಿಯೂ ನೀನಿಹೇ ಪುಲ್ಲನಾಭ. ಪಾಪದಿ ನೀನೇ ಪುಣ್ಯದಿ ನೀನೇ, ಪಾಪಿಯ ಹೃದಯದಿ ನೆಲಸಿಹ ನೀನೇ. ಪಾಪದಿ ನೀನೇ ಪುಣ್ಯದಿ ನೀನೇ, ಪಾಪಿಯ ಹೃದಯದಿ ನೆಲಸಿಹ ನೀನೇ. ಪಾಪಿಗೆ ಶಿಕ್ಷೆಯ ಕೊಡುವನು ನೀನೇ, ಪಾಪಿಗೆ ಶಿಕ್ಷೆಯ ಕೊಡುವನು ನೀನೇ, ಪಾಪಿಗಳನ್ನು ಕಾಪಾಡುವ ನೀನೇ, ಪಾಪಿಗಳನ್ನು ಕಾಪಾಡುವ ನೀನೇ. ಎಲ್ಲಿಯೂ ನೀನಿಹೇ ಪುಲ್ಲನಾಭ, ಗೊಲ್ಲು ಮಾಡದೆ ಎನ್ನ ಮಾನದಿಂ ಕಾಯೋ, ಎಲ್ಲಿಯೂ ನೀನಿಹೇ ಪುಲ್ಲನಾಭ. ದಾನವ ಕುಲವಿ ಧ್ವಂಸ ವಿಚಕ್ಷಣ, ಕಾಣಲಾಪೆನೆ ರೂಪ ವಿಲಕ್ಷಣ. ದಾನವ ಕುಲವಿ ಧ್ವಂಸ ವಿಚಕ್ಷಣ, ಕಾಣಲಾಪೆನೆ ರೂಪ ವಿಲಕ್ಷಣ. ಪ್ರಾಣನಾಥ ಜಗತ್ರಾಣ ಸುಭೇಕ್ಷಣ, ಪ್ರಾಣನಾಥ ಜಗತ್ರಾಣ ಶುಭೇಕ್ಷಣ, ಶ್ರೀನಿವಾಸ ಭಯ ಓಡಿಸು ಈ ಕ್ಷಣ, ಶ್ರೀನಿವಾಸ ಭಯ ಓಡಿಸು ಈ ಕ್ಷಣ. ಎಲ್ಲಿಯೂ ನೀನಿಹೇ ಪುಲ್ಲನಾಭ, ಗೊಲ್ಲು ಮಾಡದೆ ಎನ್ನ ಮಾನದಿಂ ಕಾಯೋ, ಎಲ್ಲಿಯೂ ನೀನಿಹೇ ಪುಲ್ಲನಾಭ, ಎಲ್ಲಿಯೂ ನೀನಿಹೇ ಪುಲ್ಲನಾಭ. ಹಾಡಿರೋರು ಉಷಾ, ಶ್ರೀನಿವಾಸದಾಸರ ಮಗಳು.